ನಮಸ್ತೆ ಮೇಡಮ್, ನಾವು ಬರ್ತಾ ಇರೋದು ವಿಜಯನಗರದಿಂದ. ಅಮ್ಮ Sharadamma ಕ್ಯಾನ್ಸರ್ ಆಗಿದೆ ಅಂತಂದು ಸುಮಾರು ಒಂದು 6-7 ವರ್ಷದಿಂದನೇ ಗೊತ್ತಾಯ್ತು. ಅವ್ರು ಅದನ್ನ ಯಾರ ಹತ್ರನೂ ಹೇಳ್ಕೊಂಡಿರ್ಲಿಲ್ಲ. ಸ್ವಲ್ಪ ದಿವಸ ನಾವು ಎಲ್ಲ ಓಡಾಡಿದ್ವಿ. ಅವು ಗರ್ಭಕೋಶ ಕ್ಯಾನ್ಸರ್ ಅಂತ ಹೇಳಿದ್ರು. ಸರ್ಜರಿ ಅವರಿಗೆ ಮಾಡಲ್ಲ ಅಂದ್ರು. ಅಂದ್ರೆ ಅವರಿಗೆ 63 ವರ್ಷ ಆಗಿದೆಯಲ್ಲ, 60 ವರ್ಷದ ಮೇಲೆ ಸರ್ಜರಿ ಆಗಲ್ಲ ಅಂತ ಹೇಳಿದ್ರು, ಮಾಡಿಸ್ಲಿಲ್ಲ. ಅಲ್ಲಿ ಹೋದ್ರೆ ಇದೇ ಸುಸ್ತಾಗೋದು, ಬ್ಲಡ್ ಹಾಕ್ಸೋದು, ಗ್ಲುಕೋಸ್ ಹಾಕ್ಸೋದು, ಈ ತರದ್ದೆಲ್ಲ ಟ್ರೀಟ್ಮೆಂಟ್ ಮಾಡ್ತಿದ್ರು. ಒಂದ್ ಸ್ವಲ್ಪ ದಿವಸ ಅವರಿಗೆ ಒಂದ್ 10 ರೇಡಿಯೇಷನ್ ಕೊಟ್ಟಿದ್ರು. ಆಮೇಲೆ ಇವರಿಗೆ ಕೀಮೋಥೆರಪಿ ಮಾಡಕ್ ಆಗಲ್ಲ ಅಂತ ಹೇಳಿದ್ರು. ಅದಕ್ಕೆ ನಾವು ಇನ್ನೇನು ಆಗಲ್ಲ ಅಲ್ಲ, ಇಷ್ಟೇ ಇವ್ರದ್ದು ಅಂತ ತಿಳ್ಕೊಂಡು ಸುಮ್ಮನಾದ್ವಿ. ಅದೇ ಇದು ಇನ್ಸ್ಟಾಗ್ರಾಮಲ್ಲಿ ನೋಡಿದ್ಮೇಲೆ ನಾವು ಇಲ್ಲಿ ಬಂದು ಮೆಡಿಸಿನ್ ತಗೊಂಡು ಸ್ವಲ್ಪ ಸುಸ್ತು, ಅವರಿಗೆ ಒಂಥರ bleeding ಹೋಗೋದು ಎಲ್ಲ ಇತ್ತು. ಅವ್ರಿಗೆ ಹೊಟ್ಟೆ ನೋವು ಬರೋದು, ಯಾವಾಗವಾಗ ತುಂಬ ಹೊಟ್ಟೆ ನೋವು ಬರೋದು. ಅಂದ್ರೆ ಇಲ್ಲೇ ಮೆಡಿಸಿನ್ ತಗೊಂಡ್ಮೇಲೆ ಆ ಹೊಟ್ಟೆ ನೋವು ನಿಂತಿದೆ, ಆ bleeding ಸ್ವಲ್ಪ ನಿಂತಿದೆ, ಪರವಾಗಿಲ್ಲ. ಅದು ಅವ್ರಿಗೆ ಗೊತ್ತಾಗಿಲ್ಲ ಸಡನ್ ಆಗಿ, ಏನೋ ಬಿಡು ಏನೋ ಬಿಡು ಅಂತ ಸುಮ್ಮನೆ ನ್ಯಾಚುರಲ್ ಸುಮ್ಮನೆ ಇದ್ದಾರೆ. ಅದು ಈ ಥರ ಒಂದ್ಸತಿ ನಾವು ಪ್ರೈವೇಟಲ್ಲಿ ತೋರಿಸಿದ್ಮೇಲೆ ಈ ಥರ ಅಂತ ಹೇಳಿದ್ರು. ಎರಡನೇ ಟ್ರಿಪ್ ಅಂದ್ರೆ ಆರೋಗ್ಯವಾಗಿದ್ದಾರೆ, ಊಟ ತಿಂಡಿ ಎಲ್ಲ ಚೆನ್ನಾಗಿ ಮಾಡ್ತಾರೆ, ಪರವಾಗಿಲ್ಲ, ಚೆನ್ನಾಗಿದ್ದಾರೆ. ಇವಾಗ ಡಾಕ್ಟ್ರು ಏನೇ ಹೇಳಿಲ್ಲ, ಅದೇ ಕಂಟಿನ್ಯೂ ಮಾಡಿ ಅಂತ ಹೇಳಿದ್ದಾರೆ. ಇಲ್ಲ, ಸ್ಕ್ಯಾನಿಂಗ್ ಏನು ಬೇಡ, ಇದರಲ್ಲೇ ನಿಧಾನಕ್ಕೆ ರಿಕವರ್ ಆಗುತ್ತೆ ಅಂತ ಹೇಳಿದ್ದಾರೆ. So okay, thank you madam.